ವೇದಿಕೆಯಲ್ಲಿ ನ್ಯಾಯದ ಹೋರಾಟಕ್ಕೆ ನಮ್ಮ ಜೊತೆ ತೊಡಗಿಸಿಕೊಂಡಂಥ ಕರ್ನಾಟಕ ರಾಜ್ಯ ಶ್ರೀರಾಮ ಸೇನೆಯ ಸಂಸ್ಥಾಪಕರು ಆಗಿರ್ತಕ್ಕಂಥ ಶ್ರೀಯುತ pramodmutalik G ನಮ್ಮ ಜೊತೆ ಇದ್ದಾರೆ. pramodmutalik G, ಇದೀಗ ನಿಮಗಾಗಿ ಅವಕಾಶ.
ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಇವರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಹಾಕ್ತಾ, ವೇದಿಕೆಯ ಮೇಲಿರುವಂಥ ಮಹಾತಾಯಿ, ಇವತ್ತು ಕೋಟ್ಯಾಂತರ ಜನರ ಭಾವನೆಗಳನ್ನು ಬಡದೆಬ್ಬಿಸ್ತಾ ಇರುವಂಥ ಶ್ರೀಮತಿ ಕುಸುಮಾದೇವಿಯವರೇ, ಜಗ್ಗದೆ ಕುಗ್ಗದೆ ಬಗ್ಗದೆ ಹಿಗ್ಗದೆ ನಡೆ ಮುಂದೆ ನಡೆ ಮುಂದೆ ಅಂತ ಹೇಳಿ 11 ವರ್ಷ ಸೌಜನ್ಯ ಇವಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇರುವಂಥ ಗಂಡೆದೆಯ, ಇವತ್ತಿಂದ ನಾನು ಹೆಸರು ಬದಲಾವಣೆ ಮಾಡ್ತಾ ಇದ್ದೀನಿ, mahesh shetty thimarodi ಅಲ್ಲ, ಅಣ್ಣಪ್ಪ ತಿಮರೋಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನು ಇಬ್ಬರು ವಕೀಲರು, ಅಡ್ವೊಕೇಟ್ ಶ್ರೀಯುತ ಮೋಹಿತ್ ಅವರು ಮತ್ತು ಶ್ರೀಯುತ ಶ್ರೀನಿವಾಸ್ ಅವರು, ಅವ್ರಿಗೂ ಕೂಡ ನಾನು ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀನಿ, ವಿಶೇಷ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀನಿ. ದುರ್ಗೆಯಾಗಿ ಕಾಳಿಯಾಗಿ ಜನರ ಮುಂದೆ ರುದ್ರಾವತಾರವಾಗಿ ಮನ ತಟ್ಟುವಂಗೆ ಎದೆಯನ್ನು ಹೊಡೆದು ಹೇಳುವ ಹಾಗೆ ಮಾತನಾಡಿದಂಥ ಸಹೋದರಿ ಶ್ರೀಮತಿ ಪ್ರಸನ್ನ ರವಿಯವರಿಗೂ ಕೂಡ ನಾನು ಪ್ರಣಾಮಗಳನ್ನು ಹೇಳ್ತಾ ಇದ್ದೀನಿ. ಇನ್ನು ಉಳಿದ ಎಲ್ಲ ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಆತ್ಮೀಯ ಬಂಧುಗಳೇ, ತಾಯಂದಿರೇ, ಪತ್ರಕರ್ತ ಬಂಧುಗಳೇ, ಆರಕ್ಷಕ ಬಂಧುಗಳೇ, ಬಹಳಷ್ಟು 4 ಗಂಟೆ ಸುದೀರ್ಘವಾಗಿ ನಡೆದಂಥ ಈ ಸಭೆ ಇದು. ಇಲ್ಲಿ ಸಾಕಷ್ಟು ಜನ 4 ಗಂಟೆ ನಿಂತುಕೊಂಡಿದ್ದಾರೆ. ಇವತ್ತು ಇಲ್ಲಿ ಒಳಗಡೆ ಎಷ್ಟು ಸೇರಿದಾರೋ ಅದರ 4 ಪಟ್ಟು ಹೊರಗಡೆನೂ ಇದ್ದಾರೆ.
ಸೌಜನ್ಯ ಈ ಸಹೋದರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇರುವಂಥ ಎಲ್ಲರಿಗೂ ಕೂಡ ಶ್ರೀರಾಮ ಸೇನೆ ಸಂಘಟನೆ ಸಂಪೂರ್ಣವಾಗಿ ನಾನು ಬೆಂಬಲವನ್ನು ಸೂಚಿಸ್ತಾ ಇದ್ದೀನಿ. ನಾ ಇನ್ನೊಂದು ಹೆಸರು ಮರೆತು ಹೋಯ್ತು ನನಗೆ. ಗಿರೀಶ್ ಮಟ್ಟಣ್ಣವರಲ್ಲ ಅವರು, ಬಾಂಬ್ ಮಟ್ಟಣ್ಣವರು, ಬಾಂಬ್ ಮಟ್ಟಣ್ಣವರವರು. ಮಟ್ಟಣ್ಣವರ ಅಂದ ತಕ್ಷಣನೇ ಬಾಂಬ್ ನೆನಪಾಗತ್ತೆ. ಭ್ರಷ್ಟರಿಗೆ ಹುಸಿ ಬಾಂಬ್ ಇಟ್ಬಿಟ್ರು ಅವರು. ನಿಜವಾದ ಬಾಂಬ್ ಇಟ್ಟಿದ್ರೆ ಒಂದು ಹತ್ತಿ ಹಣ ಬೀಳ್ತಿತ್ತಲ್ಲಿ. ಬಂಧುಗಳೇ, ಸಾಕಷ್ಟು ಸಮಯ ಆಗಿದೆ. ನಾನು ಕೆಲವೊಂದು ವಿಷಯಗಳನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಒಂದು, ಈಗಾಗಲೇ ಒಂದಿಬ್ಬರು ಉಲ್ಲೇಖ ಮಾಡಿದರು, ಸೌಜನ್ಯ ಅನ್ನುವಂಥದ್ದು ಒಂದು ನಿಮಿತ್ತ ಅಷ್ಟೇ. ಇವತ್ತು ಲಕ್ಷಾಂತರ ಸೌಜನ್ಯಗಳ ಮೇಲೆ ಆದಂಥ ಅನ್ಯಾಯ, ಅತ್ಯಾಚಾರ, ಕೊಲೆ, ಅಪಹರಣ ಇವತ್ತು ಪ್ರತಿನಿಧಿಯಾಗಿ ಆ ಸೌಜನ್ಯನ ನಾವು ಇಟ್ಕೊಂಡಿದ್ದೀವಿ. ಒಂದು ವಾರದ ಹಿಂದೆ ಒಂದು ಸುದ್ದಿ ಬಂದಿತ್ತು. ಒಂದು ವಾರ 10 ದಿನ ಆಯಿತು, ಪತ್ರಿಕೆಯಲ್ಲಿ ಮುದ್ರಣ ಆಗಿದೆ. ಕರ್ನಾಟಕದಲ್ಲಿ 3 ವರ್ಷದಲ್ಲಿ 40,000 ಹುಡುಗಿಯರ ಕಾಣೆಯಾಗಿದ್ದಾರೆ. 40,000. 18 ವಯಸ್ಸಿನಿಂದ 30 ವಯಸ್ಸಿನವರೆಗೆ ಈ 40,000 ಮಹಿಳೆಯರ ಕಾಣೆಯಾಗಿದ್ದಾರೆ ಅಂತಂದು. ಎರಡನೇದು, 3 ವರ್ಷದಲ್ಲಿ 45,000 ಅಪ್ರಾಪ್ತ ಹುಡುಗಿಯರು ಗರ್ಭವತಿಯಾಗಿದ್ದಾರೆ. ಬಂಧುಗಳೇ, ಈ ಅಂಕಿ ಕೇಳಿದ ತಕ್ಷಣನೇ ಆಘಾತ ಆಗತ್ತೆ, ನೋವಾಗತ್ತೆ, ಸಿಟ್ಟು ಬರತ್ತೆ. 40,000 ಕಾಣೆ ಆಗಿದ್ದಾರೆ, 45,000 ಅಪ್ರಾಪ್ತ ಗರ್ಭಿಣಿಯಾಗಿದ್ದಾರೆ. ಇದು ಎಲ್ಲದಕ್ಕೂ ಇವರೆಲ್ಲರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಇವತ್ತು ನಾವು ಸೌಜನ್ಯನ ಪ್ರತಿನಿಧಿಯಾಗಿ ನಾವಿಲ್ಲಿ ಸೇರಿದೀವಿ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಸೌಜನ್ಯ ಇವತ್ತು ಇಡೀ ದೇಶದಲ್ಲಿ ಹೇಗೆ ನಿರ್ಭಯ ಅಂತ ಹೇಳಿ ದಾಖಲೆ ಆಯಿತೋ, ಅದೇ ಮಾದರಿಯಲ್ಲಿ ಸೌಜನ್ಯ ದಾಖಲೆ ಆಗತ್ತಾಳೆ. ಈ ನೋವಿಗೆ ಧ್ವನಿಯಾಗಿ ನಿಂತ್ಕೊಳ್ತಾ ಇದ್ದಾಳೆ ಅಂತನ್ನೋದೇ ಇವತ್ತಿನ ಸಭೆ ಸಾಕ್ಷಿಯಾಗಿ ಹೇಳುತ್ತದೆ. ಬಂಧುಗಳೇ, ಇಬ್ರು ವಕೀಲರು ಬಹಳ ಚೆನ್ನಾಗಿ ವಿವರ ಮಾಡಿದ್ದಾರೆ. ಜಜ್ಮೆಂಟ್ ಜಡ್ಜ್ಮೆಂಟ್ ಕೊಟ್ಟವರು ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ, ಸಂತೋಷ್ ರಾವ್ ಅವರನ್ನ ಅರೆಸ್ಟ್ ಮಾಡಕ್ಕೆ ನಿಮ್ಮ ಹತ್ರ ಒಂದೇ ದಾಖಲೆ ಇಲ್ಲ, ಸಾಕ್ಷಿ ಇಲ್ಲ, ಕುರುಹು ಇಲ್ಲ ಅಂತ ಹೇಳಿ ಇಲಾಖೆಗೆ ಚಪ್ಪಲಿಲೆ ಹೊಡೆದಿದ್ದಾರೆ. ಚಪ್ಪಲಿಲೆ ಇಲಾಖೆಯನ್ನ ಬತ್ತಲೆ ಮಾಡಿದ್ದಾರೆ ಜಡ್ಜು. ಆದರೂ ನಾಚಿಕೆ ಇಲ್ಲ. ನಾಚಿಕೆ ಎಲ್ಲಿದೆ ಅಂತ ಹುಡುಕ್ಬೇಕು. ಇದೇ ಮಾದರಿಯಲ್ಲಿ, ಸೌಜನ್ಯಾಳ ಮಾದರಿಯಲ್ಲೇ 2010 ಭಟ್ಕಳ ತಾಲೂಕಿನ ಮುರುಡೇಶ್ವರದಲ್ಲಿ ಯಮುನಾ ನಾಯಿಕ್ ಅಂತನ್ನುವಂಥ ಒಬ್ಬ ಹುಡುಗಿಯ ಮೇಲೆ ಅತ್ಯಾಚಾರ, ಕೊಲೆ ಆಯ್ತು. ಭುಗಿಲೆದ್ದು ಪ್ರತಿಭಟನೆ. ಯಾರನ್ನೋ ಒಬ್ಬ ಸಂತೋಷ್ ರಾವ್ ಅಂತನ್ನುವಂಥ ಒಬ್ಬ ವ್ಯಕ್ತಿನ ಅಲ್ಲಿ ಹಿಡಿದ್ರು. ವೆಂಕಟೇಶ್ ಹರಿಕಾಂತ್ ಅನ್ನುವಂಥ ವೆಂಕಟೇಶ್ ಹರಿಕಾಂತನ್ ಹಿಡಿದ್ರು, ಒಳಗಡೆ ಹಾಕಿದ್ರು, ಇವನೇ ತಪ್ಪಿತಸ್ಥ ಅಂತ ಹೇಳಿ. 6 ವರ್ಷ ಜೈಲಿನಲ್ಲಿದ್ದ. ಇದೇ ಸಂತೋಷ್ ರಾವ್ ಕೂಡ 6.5 ವರ್ಷ ಜೈಲಿನಲ್ಲಿದ್ದ. ವೆಂಕಟೇಶ್ ಹರಿಕಾಂತ್ ನಿರ್ದೋಷಿ ಅಂತ ಹೇಳಿ ಅಲ್ಲೂ ಇದೇ ಜಡ್ಜ್ಮೆಂಟ್ ಇದೆ. ಅಲ್ಲಿಯ IO police ಅಧಿಕಾರಿ ಯಾರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಅವನ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ ಜಡ್ಜು ನೇರವಾಗಿ ಬರೆದಿದ್ದಾರೆ. ನಾನು ಸುಮ್ಮನೆ ಯಮುನಾ ನಾಯ್ಕ್ ಮತ್ತು ಸೌಜನ್ಯ ನಮಗೆ ಕಣ್ಣೆದುರುಗಡೆ ಕಾಣಿಸುವಂಥ ಎರಡು ಉದಾಹರಣೆ ಅಷ್ಟೇ. 40,000, 45,000 ಸಂಖ್ಯೆ ನೋಡಿದರೆ ಏನಾಗ್ತಾ ಇದೆ ಈ ರಾಜ್ಯದಲ್ಲಿ ಅಂತನ್ನುವಂಥದ್ದು ಯೋಚನೆ ಮಾಡಬೇಕು. ಸೊ ಇದೊಂದು ಪ್ರಾಮಾಣಿಕ ಧ್ವನಿ, ನೋವಿನ ಧ್ವನಿ, ಕಣ್ಣೀರಿನ ಧ್ವನಿ, ಸಿಟ್ಟಿನ ಧ್ವನಿಯನ್ನ ನಮಗೆ ಹೇಳಕ್ಕೆ ಇವತ್ತು ಒಂದು ಮೈದಾನ ಕೊಡ್ಲಿಲ್ಲಲ್ಲ. ನಾವೇನು ಕೈಯಲ್ಲಿ ಬಾಂಬ್ ಹಿಡ್ಕೊಂಡು ಬಂದಿದೀವಾ, ತಲವಾರ್ ಹಿಡ್ಕೊಂಡು ಬಂದಿದ್ಯಾ, ಚಾಕು ಹಿಡ್ಕೊಂಡು ಬಂದಿದೀವಾ? ಆ ಮಹಾ ತಾಯಿ ಕಣ್ಣೀರು ಹಾಕಿದ್ದು ನಿಮಗೆ ಕೇಳಿಸ್ತಾ ಇಲ್ವಾ? ಕಣ್ಣೀರಿನ ನೋವು ಅನಿಸ್ತಾ ಇಲ್ವಾ? ಗೊತ್ತಾಗ್ತಾ ಇಲ್ವಾ? ಬಂಧುಗಳೇ, ಆ ಮೈದಾನ ಯಾಕೆ ಕೊಡ್ತಾ ಇಲ್ಲ ಅಂತಂದ್ರೆ ನಾವು ತಪ್ಪಿತಸ್ಥರಿದ್ದೀವಿ, ನಮಗೆ ಭಯ ಇದೆ. ಇದೇ ಸ್ಪಷ್ಟ ಆಯ್ತು. ನಿಮಗೆ ಭಯ ಇಲ್ಲ.
ನೀವು ತಪ್ಪಿತಸ್ಥರಿಲ್ಲ ಅಂತಂದ್ರೆ ಯಾಕೆ ಆ ಮೈದಾನ ಕೊಡ್ಲಿಲ್ಲ? 15 ದಿನದ ಹಿಂದೆನೆ ನಿಮಗೆ ಅಪ್ಲಿಕೇಶನ್ ಹೋಗಿದೆ. ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡಿಸ್ತಾರೆ. ಇದು ಇವರು ಬುದ್ಧಿನೇ ಇವ್ರದ್ದು. ಸರ್ಕಾರ ನಮ್ಮನ್ನು ಆಟ ಆಡಿಸೋದೆ, ಸಂಘಟನೆಗಳನ್ನ ಒಟ್ಟಾಗುವಂತಹ ಈ ಶಕ್ತಿಯನ್ನ ತುಳಿದು ಹಾಕೋದೇ ಕೆಲಸ ಇವ್ರದ್ದು. ನಾನು ಪೊಲೀಸ್ ಇಲಾಖೆಯವರ ಒಂದು ಕೈಯನ್ನ ನಾನು ತಪ್ಪು ಅಂತ ಹೇಳ್ತೀನಿ, ಇನ್ನೊಂದು ಕೈ ಕಾಣದ ಕೈಗಳಿದಾವೆ, ಅವರು ಹಿಡಿದು ಎಳಿತಾ ಇರ್ತವೆ. ಅದು ರಾಜಕಾರಣಿ ಇರ್ಬೋದು, ದುಡ್ಡಿನವ್ರು ಇರ್ಬೋದು, ಇನ್ಯಾರೋ ದೊಡ್ಡವ್ರು ಇರ್ಬೋದು, ಅವರು ಆಟ ಆಡಿಸ್ತಾ ಇರ್ತಾರೆ. ನಾನು ಹೇಳೋದು ರಾಜಕಾರಣಿಗಳಿಗೆ ಅಥವಾ ದೊಡ್ಡವರಿಗೆ, ದುಡ್ಡಿಗೆ, ಇನ್ಯಾರಿಗೋ ಈ ಖಾಕಿ ಬಟ್ಟೆಯನ್ನು ಯಾಕೆ ಹರಾಜಿ ಹಾಕ್ತಾ ಇದ್ದೀರಿ ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ ನನಗೆ. ನ್ಯಾಯ ಅದು ನ್ಯಾಯ. ಖಾಕಿ ಬಟ್ಟೆ ಪುಕ್ಕಟೆ ಕೊಟ್ಟಿಲ್ಲ, ನ್ಯಾಯಕ್ಕಾಗಿ ಕಾನೂನಕ್ಕಾಗಿ ನಿಮಗೆ ಖಾಕಿ ಬಟ್ಟೆ ಕೊಟ್ಟಿದ್ದೀವಿ ವಿನಃ ಇನ್ಯಾರ್ದೋ ಮಾತು ಕೇಳಕ್ಕೆ, ಇನ್ಯಾರ್ದೋ ದುಡ್ಡು ತಿನ್ನಕ್ಕೆ ಅಲ್ಲ. ನಾಚಿಕೆ ಆಗ್ಬೇಕು ನಿಮಗೆ. ಎಷ್ಟು ಜನರನ್ನು ಕೊಂದು ಹಾಕಿದಿರಿ, ಎಷ್ಟು ಜನರ ಅಮಾಯಕರನ್ನ. ಇವತ್ತಿಲ್ಲಿ ಸಂತೋಷ್ ರಾವ್ ಅವರ ಮನೆಗೆ ನಾನು ಹೋಗಿದ್ದೆ ರೀ, ನನಗೆ ಹೋಗಿದ್ದೆ ನಾನು. 80 ವಯಸ್ಸಾಗಿದೆ ಆ ತಂದೆಗೆ, 4 ಜನ ಮಕ್ಕಳು, ಹೆಂಡತಿ ತೀರ್ಕೊಂಡ್ಬಿಟ್ಟಿದ್ದಾಳೆ. ಇದೇ ಸಂತೋಷ್ ರಾವ್ ಜೈಲ್ನೊಳಗೆ ಇದ್ದಾಗಲೇ ನರಳಿ ನರಳಿ ಸಂತೋಷ ಸಂತೋಷ ಅಂತ ಹೇಳಿ ಸತ್ತು ಹೋದ್ಲಲ್ರಿ. ಪೊಲೀಸರೇ ನೀವು ಕೊಡ್ತೀರಿ ಈ ಕಣ್ಣೀರು. ಆ ಶವ ಸಂಸ್ಕಾರಕ್ಕೂ ಕೂಡ ಬಿಡ್ಲಿಲ್ಲ ರೀ. ಏನು ಸಂಸ್ಕಾರ ಇದು? ಏನ್ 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 ನಿಮ್ಮ ನ್ಯಾಯ ಇದು? ಏನ್ ನಿಮ್ಮ ಕಾನೂನು? ಟೆರರಿಸ್ಟ್ ಒಬ್ಬ ಮದನಿ, ಅಬ್ದುಲ್ ನಾಜೀರ್ ಮದನಿ ಅನ್ನುವಂತ ಮಹಾ ಟೆರರಿಸ್ಟ್ ಕೇರಳದವನು, ಅವನ ಬೆಂಗಳೂರು ಜೈಲ್ನಲ್ಲಿದ್ದಾನೆ. ಅವನ ತಂದೆ ಹುಷಾರಿರ್ಲಿಲ್ಲ ಅಂತ ಹೇಳಿ 15 ದಿನ ಪೆರೋಲ್ ಮೇಲೆ ಬಿಡ್ತಾರೆ ಬಡ್ಡಿ ಮಕ್ಕಳು.
117 ಜನರ ಕೊಂದು ಹಾಕಿದಂತ ಮದನಿಗೆ ನೀವು ಹುಷಾರಿಲ್ಲ ಅವರ ಅಪ್ಪನಿಗೆ ಅಂತ ಹೇಳಿ ಬಿಡ್ತೀರಿ. ಒಬ್ಬ ನಿರ್ದೋಷ ಸಂತೋಷ್ ರಾವ್ ಅವರ ತಾಯಿ ತೀರ್ಕೊಂಡಿದ್ದರ ಕೊನೆ ಮುಖ ನೋಡಕ್ ಬಿಡ್ಲಿಲ್ಲಲ್ರಿ ನೀವು. ಎಂಥ ನೀಚರಿದ್ದೀರಿ ನೀವು, ದ್ರೋಹಿಗಳಿದ್ದೀರಿ ನೀವು. ನಾನಲ್ಲ, ಈ ಹೋರಾಟಗಾರರ ಶಾಪ ನಿಮಗೆ ಕೊಡ್ತಾ ಇದ್ದೀನಿ. ನಿಮ್ಮ ತಾಯಿನೂ ಹೀಗೆ ಆ ಸಾಯಲಿ, ನಿನ್ನ ಮುಖ ನೋಡಕ್ಕಾಗಬಾರ್ದು. ಸಂತೋಷ್ ರಾವ್ ಅವನಿಗೆ ಬತ್ತಲೆ ಮಾಡಿ ಅವರ ಅಪ್ಪನ್ನ ಎದುರುಗಡೆ ನಿಲ್ಲಿಸಿ ಆ ಗುಪ್ತಾಂಗದ ಮೇಲೆ ಪೆಟ್ರೋಲ್ ಹಾಕಿ ಹೊಡಿತಾರಲ್ರಿ. ಯಾವ ಕಾನೂನಿದೆ ಹೇಳಿ ನೋಡೋಣ, ಎಲ್ಲಿದೆ? ಜಡ್ಜ್ ಹೇಳಿದ್ದಾರೆ ಇವನ ಅರೆಸ್ಟ್ ಮಾಡಕ್ಕೆ ಏನೂ ಸಾಕ್ಷಿ ಇಲ್ಲ, ಕುರು ಇಲ್ಲ, ಹೇಗೆ ಅರೆಸ್ಟ್ ಮಾಡಿದ್ರಿ ನೀವು? ಇನ್ನು ಅವರ ತಂದೆ ಅವನಿಗೆ ತಂದೆ ಎದುರುಗಡೆಗೆ ಶಿಕ್ಷೆ ಕೊಡ್ತಾರಲ್ಲ, ನನಗೆ ಒಂದು ದಿನ ಆ ಐಒ ಯಾರಿದನಲ್ಲ, ಒಂದು ದಿನ ನನಗೆ ಕೊಡಿ, 24 ಗಂಟೆ ಕೊಡಿ, ಅವನು ಕುಂಡಿ ಒಳಗಡೆಗೆ ಬಡಗಿ ಹಾಕಿ ಬೋಸುಡಿಕೆ ನೀನೇ ಮಾಡಿದಿ ಅಂತ ಹೇಳಿ ತೋರಿಸ್ತೇನೆ ನಾನು. ಬಂಧುಗಳೇ, ಎಲ್ಲರಿಗೂ ಮಕ್ಕಳಿರ್ತಾರ್ರಿ, ಹೆಣ್ಣು ಮಕ್ಕಳಿರ್ತಾರೆ. ನಿಮ್ಮ ಮಗಳಿಗೆ, ನಿಮ್ಮ ಹೆಂಡತಿಗೆ, ನಿಮ್ಮ ಮನೆಯಲ್ಲಿರುವಂಥ ಮಹಿಳೆಯರಿಗೆ ಈ ರೀತಿ ಆಗಿತ್ತಂದ್ರೆ ಮುಚ್ಚಾಕ್ತಿದ್ರಿ ನೀವು. ದೊಡ್ಡವ್ರ ಮಾತು ಕೇಳಿ, ದುಡ್ಡಿನ ಮಾತು ಕೇಳಿ, ರಾಜಕಾರಣಿ ಹರಾಮಿಗಳ ಮಾತು ಕೇಳಿ ಮುಚ್ಚಾಕ್ತಿದ್ರಿ ನೀವು. ಅವಾಗಲೇ ಗೊತ್ತಾಗೋದು ನಿಮಗೆ, ನಿಮ್ಮ ಮಕ್ಕಳ ಮೇಲೆ ಈ ರೀತಿ ಆದಾಗಲೇ ನಿಮಗೆ ಗೊತ್ತಾಗೋದು, ಅಲ್ಲಿವರೆಗೆ ನಿಮಗೆ ಅರಿವಾಗುವುದಿಲ್ಲ ಅಂತ ಅನ್ನೋದು ನೆನಪಿಟ್ಕೊಳ್ಳಿ ಬಂಧುಗಳೇ. ಇಂಥ ಸಂದರ್ಭದಲ್ಲಿ ಇವತ್ತು ನಾನು ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಸರ್ಕಾರಕ್ಕೆ. ಈಗಾಗಲೇ ಹೇಳಿದ್ರು ಸಿದ್ದರಾಮಯ್ಯನವರು, ಗೃಹ ಮಂತ್ರಿಯವರು ಏನೇನೋ ಹೇಳಿಕೆ ಕೊಡ್ತಾ ಇದ್ದಾರೆ. ನಾನು ಹೇಳಿದ ಅವಸರದಲ್ಲಿ ಹೇಳಿಕೆ ಕೊಡ, ಇದಕ್ಕೆ ಇವತ್ತಿನ ರಾಜ್ಯ ಸರ್ಕಾರದವರು ಮರು ತನಿಖೆಗೆ ನೀವು ಮಾತ್ರ ಕೊಡಬೇಕು, ಕೊಡಲೇಬೇಕು, ಕೊಡುವವರೆಗೆ ಬಿಡುವುದಿಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಹೊತ್ತುಕೊಂಡಂಥದ್ದು ಇದನ್ನ ಉತ್ತರ ಕರ್ನಾಟಕ ಇಡೀ ಭಾಗದ ಎಲ್ಲ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕಿನಲ್ಲಿ ಹೋಗುತ್ತೆ ಅಂತ ನೆನಪಿಟ್ಕೊಳ್ಳಿ. ಅದಕ್ಕೆ ನಾನು ಮಟ್ಟಣ್ಣವರು ಇಬ್ಬರು ಕೂಡ ಆ ಕಡೆಯವರಿದ್ದೀವಿ. ಇನ್ನು ಪ್ರಾರಂಭ ಮಾಡ್ತೀವಿ ನಮ್ಮ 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 ಹೋರಾಟ. ಇಡೀ ರಾಜ್ಯ ತುಂಬ ಹೋರಾಟ ಆಗತ್ತೆ. ರಾಜ್ಯ ಸರ್ಕಾರ ನೀವೇ ಬದ್ನಾಮ್ ಆಗ್ತೀರಿ, ನಿಮ್ಮ ಕೈಯಲ್ಲಿದೆ. ಮರು ತನಿಖೆ ಮಾಡ್ರೆ. ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? ಆಗುದಿಲ್ಲ, ಮಾಡಕ್ಕಾಗೋದಿಲ್ಲ, ಯಾಕಾಗುದಿಲ್ಲ? ಅಡ್ವೊಕೇಟ್ ಈಗಾಗಲೇ ಹೇಳಿದ್ದಾರೆ ಅದರ ಸಂಬಂಧಪಟ್ಟಾಗೆ. ನಾನು ಹೇಳುದು ಮರು ತನಿಖೆಗೆ ರಾಜ್ಯ ಸರ್ಕಾರ ಕೊಡಲೇಬೇಕು ಅಂತನ್ನುವಂಥದ್ದು ಮೊದಲನೇ ಬೇಡಿಕೆ. ಇನ್ನು ಎರಡನೇದು, ಈ ಸಂತೋಷ್ ರಾವ್ ಮತ್ತು ನಮ್ಮ ಕುಸುಮಾವತಿ ಸೌಜನ್ಯಳ ಮನೆ ಉದ್ಧ್ವಸ್ತಾಗಿದೆ. ಸಂಬಂಧಿಕರು ಬರ್ತಾ ಇಲ್ಲ, ಗೆಳೆಯರು ಬರ್ತಾ ಇಲ್ಲ, ಪರಿಚಯದವ್ರು ಬರ್ತಾ ಇಲ್ಲ. ಅವರನ್ನ ಎಲ್ಲಿ ಹೋದಲ್ಲೆಲ್ಲ ಸಂಶಯದಿಂದ ನೋಡ್ತಾ ಇದ್ದಾರೆ. 11 ವರ್ಷದಿಂದ ಅವ್ರ ಮನೆಗೆ ಪೂಜೆ ಪುನಸ್ಕಾರ ಯಾರೂ ಕರೀತಾ ಇಲ್ಲ, ಇವ್ರ ಮನೆಗೂ ಬರ್ತಾ ಇಲ್ಲ. ಅಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಂಥ ನೀಚ ನಿರ್ಲಜ್ಜ ಈ ವ್ಯವಸ್ಥೆ. ಅದಕ್ಕೆ ಹೇಳೋದು ಅವರಿಗೆ ಒಂದು ಧೈರ್ಯದಿಂದ ಬದುಕಬೇಕು, ಇನ್ನು ಮುಂದಾದರೂ ಬದುಕಬೇಕು ಅವರು. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ಸರ್ಕಾರ ಅವರ ಇಬ್ಬರು ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಕೊಡಬೇಕು ಅಂತನ್ನುವಂಥದ್ದು ಹೇಳ್ತೇನೆ. ಇವರಿಗೆ 25, ಅವ್ರಿಗೆ 25 ಲಕ್ಷ ಕೊಡಬೇಕು. ಪುಕ್ಕಟೆ ಕೊಡ್ತಾ ಇಲ್ಲ. ನೀವು ಮಾಡಿದಂತ ಅಪರಾಧಕ್ಕೆ ನಿಮ್ಮ ಜೇಬಿನಿಂದ ಕೊಡ್ತಾ ಇಲ್ಲ, ನಮ್ಮ ಟ್ಯಾಕ್ಸಿನ ದುಡ್ಡು ನಿಮ್ಮ ಹತ್ರ ಇದೆ, ಅದನ್ನೇ ಕೊಡಿ ಅಂತ ನಾನು ಹೇಳ್ತಾ ಇದ್ದೇನೆ. ನಾನು ಇನ್ನೊಂದು ಇದರ ಜೊತೆಗೆ ನಾನು ಸೇರಿಸ್ತಾ ಇದ್ದೀನಿ, ಈ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಗೆದ್ದಂಥ MLA MPಗಳು, ನೀವು ಯಾವುದೇ ಪಕ್ಷದವರಿರಿ, ನೀವು ಆ ಎರಡೂ ಮನೆಗೆ 5-5 ಲಕ್ಷ ರೂಪಾಯಿ ಪ್ರತಿಯೊಬ್ಬರೂ ಕೊಡಬೇಕು. ಪ್ರತಿಯೊಬ್ಬ MP, ಪ್ರತಿಯೊಬ್ಬ MLA, ನೀವು ಇಬ್ಬರಿಗೂ ಎರಡೂ ಕುಟುಂಬಕ್ಕೆ 5-5 ಲಕ್ಷ ಕೊಡಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ನಿಮ್ಮ ಕರ್ತವ್ಯ. ಕೋಟಿಗಟ್ಟಲೆ ಲೂಟಿ ಹೊಡೆದಿದ್ದೀರಲ್ಲ, ಕೊಡಿ.
ಆ ಎರಡೂ ಮನೆ ಬದುಕು ಹಂಗೆ ಮಾಡ್ರಿ. ಇದು ನ್ಯಾಯಕ್ಕಾಗಿ ಹೋರಾಟ ಅಂತೂ ನಾವು ಬಿಡುವುದಿಲ್ಲ ಅಂತ ಅನ್ನೋದು ಗೊತ್ತಿದೆ. ಅವೆರಡೂ ಕುಟುಂಬ ಬದುಕು ಹಾಗೆ ಮಾಡಿ ಸರ್ಕಾರದಿಂದ ಕೊಡಿಸಿ ನೀವು ಕೊಡಬೇಕು ಅಂತ ಹೇಳಿ MLA MPಗಳಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ನಾನು ಸಂತೋಷ್ ರಾವ್ ಮನೆಗೆ ಹೋಗಿ ಬಂದೆ. ಅಲ್ಲಿಯ MLA ಇನ್ನೂ ಎಲ್ಲಿದಾರೋ ಗೊತ್ತಿಲ್ಲ, ಅವ್ರ ಮನೆ ಕೂಡ ಹೋಗಿಲ್ಲ ರೀ. ಸುನೀಲ್ ಕುಮಾರ್ ಅವರೇ, ಬಹಳ ದೊಡ್ಡ ದೊಡ್ಡದಾಗಿ ಮಾತಾಡ್ತಿರಲ್ಲ ನೀವು, ಅವ್ರ ಮನೆಗೆ ಒಂದ್ಸಲ ಹೋಗಿ ಬರ್ರಿ, ಅವರಪ್ಪ ಅವ್ರ ಮನೆ ಹೇಗಿದೆ ಗೊತ್ತಾಗತ್ತೆ. ನೀವು 10-10 ಕೋಟಿ ಮನೆ ಕಟ್ಟಿದಿರಲ್ಲ, ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯೇ? ನಿಮ್ಮ ಕ್ಷೇತ್ರದಲ್ಲೇ ಒಬ್ಬ ನಿರ್ದೋಷಿಯಾಗಿ ಮನೆಗೆ ಬಂದಿದ್ದಾನೆ, ಅವನ ಮನೆ ಸುಖ ದುಃಖ ಏನ್ ಕೇಳೋಗಿ ನಮ್ಮ ಹಕ್ಕಿದೆ. ನೀವು ನ್ಯಾಯ ಕೊಡ್ಬೇಕು, ನೀವು ಅವ್ರ ಮನೆಗೆ ಆಶ್ರಯ ಕೊಡಬೇಕು, ಭೇಟಿ ಕೊಡಬೇಕು ಅಂತನ್ನುವಂಥದ್ದು ಹೇಳ್ತೇನೆ. ಬರೇ ನೀವಷ್ಟೇ ಅಲ್ಲ, MP ಕೂಡ ಅವ್ರ ಮನೆಗೆ ಹೋಗಿ ಭೇಟಿ ಕೊಡಬೇಕು. ಈಗಾಗಲೇ ಹೇಳಿದಾರೆ ಅವ್ರ ಮನೆಗೆ ಭೇಟಿ ಕೊಡಬೇಕು ಅಂತನ್ನುವಂಥದ್ದು. ಬಂಧುಗಳೇ, ಈ ಹೋರಾಟ ನ್ಯಾಯ ಸಿಗೋವರೆಗೆ ಹೋರಾಟ ಮುಂದುವರಿಯುತ್ತೆ ಅಂತನ್ನುವಂಥದ್ದು ಈಗಾಗಲೇ ಎಲ್ಲರೂ ಹೇಳಿದರೆ. ಇನ್ನೊಮ್ಮೆ ನಾನು ಬಹಳ ವಿಷಯ ಹೇಳೋ ಅವಶ್ಯಕತೆ ಇಲ್ಲ, ಸಾಕಷ್ಟು ನಾವು ವಿಚಾರ ಕೇಳಿದ್ದೀವಿ. pramodmutalik, ನೀವು ಈಗ ನಿನ್ನೆ ತಿಮರೋಡಿ ಅವರು ಹೇಳಿದರು, ನಿನ್ನೆ ರಾತ್ರಿ ಒಂದು ಕೇಸ್ ಹಾಕಿದಾರಂತೆ. ಬಡ್ಡಿ ಮಕ್ಕಳ್ರ 109 ಕೇಸ್ ಹಾಕೊಂಡವ ನಾನಿದ್ದೀನಿ ಇಲ್ಲಿ. 1000 ಕೇಸ್ ಹಾಕಿದ್ರು ಬಗ್ಗವ್ರು ನಾವಲ್ಲ ರೇ, 1000 ಕೇಸ್ ಹಾಕಿದ್ರು ಬಗ್ಗವರಲ್ಲ. ಕೇಸಿಗೆ ಹೆದರ್ಸ್ತೀರಿ, ಕೇಸಿನಿಂದ ಹೆದರ್ಸ್ತೀರಿ, ಜೈಲಿಗೆ ಹೆದರ್ಸ್ತೀರಿ. ಇಲ್ಲೇ ಹಗ್ಗ ಕಟ್ಟೆ ಗಲ್ಲಿಗೂ ಕೂಡ ಹೆದರಲಾರ್ದಂತ ಗಂಡಗಳಿಗಳು ನಾವಿದ್ದೇವೆ. ತಿಮರೋಡಿಯವರಿಗೆ ಹೆದರ್ಸೋದು ಬಿಡ್ರಿ, ನ್ಯಾಯ ಕೊಡಿಸುವಂಥದ್ದು ಏನು ಅಂತನ್ನೋದು ಯೋಚನೆ ಮಾಡಿ ಅಂತನ್ನುವಂಥದ್ದು ಹೇಳ್ತಾ ಇದ್ದೇನೆ ನಾನು. ನ್ಯಾಯ ಏನು, ಎಲ್ಲಿ, ಯಾಕೆ, ಇನ್ನು ಮೇಲೆ ಮನೆ ಮನೆ ಹೇಳುತ್ತೆ, ಹಳ್ಳಿ ಹಳ್ಳಿ ಹೇಳುತ್ತೆ, ಇಡೀ ರಾಜ್ಯ ಹೊತ್ಕೊಳ್ಳುತ್ತೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇಡೀ ರಾಜ್ಯ ಹೊತ್ಕೊಳ್ಳುತ್ತೆ ಇದು. ಕೇಸ್ಗಳನ್ನು ಹಾಕೋದು ಬಿಡ್ರಿ, ಒಟ್ಟಿಗೆ ಕೂತ್ಕೊಂಡು ಮುಖ್ಯಮಂತ್ರಿ ಗೃಹ ಮಂತ್ರಿಗೆ ಮರು ತನಿಖೆ ಮಾಡಿ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತನ್ನುವಂಥ ವಿಶ್ವಾಸ ನಮಗಿದೆ ಅಂತನ್ನುವಂಥ ವಿಚಾರವನ್ನು ಹೇಳಿ, ಕುಸುಮ ತಾಯಿ, ಆ ಮಹಾ ತಾಯಿಗೆ ನಾನು ಹೇಳ್ತೀವಿ, ಇಡೀ ರಾಜ್ಯದ ಹೆಣ್ಣು ಮಕ್ಕಳು ನಿಮ್ಮ ಜೊತೆಗೆ ನಾವೆಲ್ಲರೂ ಇದ್ದೀವಿ.
ಅಣ್ಣಪ್ಪ ತಿಮ್ರೋಡಿಯವರೇ, ನಾವು ನಿಮ್ಮ ಜೊತೆಗಿದ್ದೀವಿ. ಲಕ್ಷ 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 ಯುವಕರ ನಾವು ನಿಮ್ಮ ಜೊತೆಗಿದ್ದೀವಿ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಹೆದರದೆ ಬೆದರದೆ ಮುನ್ನುಗ್ಗಿ ಹೇಗೆ 11 ವರ್ಷ ಅಲ್ಲ, ಅದ್ರ ಹಿಂದೆನೂ ಕೂಡ ಹೋರಾಟ ಮಾಡಿದಂಥ ಗಂಡಗಲಿ ತಿಮ್ರೋಡಿಯವರು ಇಂಥ ಕೇಸುಗಳಿಗೆ ಬೆದರಿಸುವಂಥವರಲ್ಲ ಅಂತನ್ನುವಂಥ ವಿಚಾರವನ್ನು ಹೇಳಿ ಈ ಹೋರಾಟಕ್ಕೆ ಶ್ರೀರಾಮ ಸೇನೆ ಸಂಘಟನೆ ಸಂಪೂರ್ಣವಾದಂಥ ಬೆಂಬಲವನ್ನು ಸೂಚಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.